ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ಜಗತ್ತಿನಲ್ಲಿ ಹಿಂದೂಗಳಿಗೆ ಸುರಕ್ಷಿತ ಅನ್ನೋ ಒಂದೇ ಒಂದು ಜಾಗವೂ ಕೂಡ ಇಲ್ಲ ಅನ್ನೋದು ನಿಜಕ್ಕೂ ಧಾರ್ಮಿಕ ದುರಂತ. ಭಾರತದಲ್ಲೇ ವಕ್ಫ್ ಹೆಸರಿನಲ್ಲಿ, ಕೋಮುವಾದದ ಹೆಸರಲ್ಲಿ, ತುಷ್ಟೀಕರಣದ ಹೆಸರಲ್ಲಿ ಹಿಂದೂಗಳ ಅಸ್ತಿತ್ವವೇ ಅಲ್ಲಾಡೋ ಹಾಗಾಗೋಗಿದೆ. ಅಂದಮೇಲೆ ಬಾಂಗ್ಲಾ ಹಾಗೂ ಪಾಕಿಸ್ತಾನಗಳಲ್ಲಿರೋ ಹಿಂದೂಗಳ ಪರಿಸ್ಥಿತಿ ಏನಾಗಿರ್ಬೇಡ ಹೇಳಿ. ಯಾವಾಗ ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನವಾಯ್ತೋ ಅಲ್ಲಿಂದಾಚೆಗೆ ಅಲ್ಲಿರುವಂತಹ ಹಿಂದೂಗಳ ಪರಿಸ್ಥಿತಿ ಹೇಳತೀರ್ದಾಗಿದೆ. ಒಂದೆರಡು ತಿಂಗಳಲ್ಲಿ ಹಿಂದೂಗಳ ಮೇಲೆ 200ಕ್ಕೂ ಹೆಚ್ಚು ಆಕ್ರಮಣ ಕೂಡ ನಡೆದೋಗಿದೆ. ಕಾಳಿ ದೇವಸ್ಥಾನವೂ ಸೇರಿದಂತೆ ಅನೇಕ ಹಿಂದೂ ದೇವಸ್ಥಾನಗಳ ಮೇಲೆ ಕೂಡ ದಾಳಿ ನಡೆದಿದೆ. ಈಗಂತೂ ಇಸ್ಕಾನ್ ದೇವಾಲಯದ ಮೇಲೆ ಇವರು ಭಯೋತ್ಪಾದನೆ ಮಾಡ್ತಾರೆ ಅನ್ನೋ ಆರೋಪ ಹೊರಿಸಿದ್ದಾರೆ. ಇನ್ನು ಇಸ್ಕಾನ್ ಅರ್ಚಕ ಚಿನ್ಮಯ್ ದಾಸರನ್ನ ಭಯೋತ್ಪಾದಕನ ಹಾಗೆ ಅರೆಸ್ಟ್ ಕೂಡ ಮಾಡ್ಬಿಟ್ಟಿದ್ದಾರೆ. ಅವರ ಪರವಾಗಿ ವಾದ ಮಾಡೋದಕ್ಕೆ ಬಂದ ವಕೀಲರನ್ನ ಸಾಮೂಹಿಕವಾಗಿ ಹತ್ಯೆ ಕೂಡ ಮಾಡಿದ್ದಾರೆ. ಇನ್ನು ಹೋರಾಟಕ್ಕಿಳಿದಂತ ಹಿಂದೂಗಳ ಮೇಲೆ ನಿರ್ದಾಯಕವಾಗಿ ದೌರ್ಜನ್ಯವನ್ನ ಮಾಡಿ ಅವರನ್ನ ಹೊಡೆದು ಬಡಿದು ಸಾಯಿಸುವ ಹಂತಕ್ಕೂ ಕೂಡ ಹೋಗ್ತಿದ್ದಾರೆ. ಕರೋನಾದಂತಹ ಸಮಯದಲ್ಲೇ ಇದೇ ಇಸ್ಕಾನ್ ಹೊಟ್ಟೆಗಿಲ್ಲದೆ ಗತಿಗೆಟ್ಟು ಸಾಯ್ತಿದ್ದಂತ ಬಾಂಗ್ಲಾ ಪ್ರಜೆಗಳಿಗೆ ತಿಂಗಳುಗಳ ಕಾಲ ಬಿಟ್ಟಿಯಾಗಿ ಊಟವನ್ನ ಹಾಕಿತ್ತು. ಈಗ ಅದೇ ಇಸ್ಕಾನ್ ಅಲ್ಲಿನ ಮುಸಲ್ಮಾನರಿಗೆ ಭಯೋತ್ಪಾದಕ ಸಂಘಟನೆಯಾಗಿ ಕಾಣಿಸ್ತಾ ಇದೆ. ಕಂಡ ಕಂಡಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ಅತ್ಯಾಚಾರಗಳು ನಡೀತಾನೆ ಇದೆ. ಇದೀಗ ಹಿಂದೂಗಳನ್ನ ಶೋಷಣೆ ಮಾಡುವಲ್ಲಿ bangladesh ಪಾಕಿಸ್ತಾನಕ್ಕಿಂತ ಒಂದು ಕೈ ಮೇಲೆ ಹೋಗಿರುವ ಹಾಗೆ ಕಾಣ್ತಿದೆ. bangladesh ರಚನೆ ಆಗುವ ಸುಮಾರು 30% ಇದ್ದ ಹಿಂದೂಗಳು ಈಗ 6-7%ಗೆ ಇಳಿದಿದ್ದಾರೆ. ಉಳಿದಿರೋ ಆ ಹಿಂದೂಗಳಿಗೂ ಈಗ ಅಲ್ಲಿ ನೆಮ್ಮದಿ ಇಲ್ದಂತಾಗಿದೆ. ಹಿಂದೂಗಳಿಗೆ ಈಗ ಜೀವ ಕೈಯಲ್ಲಿ ಇಟ್ಕೊಂಡು ಬದುಕುವಂತಹ ಒಂದು ದಾರುಣ ಪರಿಸ್ಥಿತಿ ಕೂಡ ಬಂದ್ಬಿಟ್ಟಿದೆ. ಅಲ್ಲಿನ ಪೊಲೀಸರಾಗಿರ್ಬೋದು, ಕಾನೂನು ಕೂಡ ಹಿಂದೂಗಳ ಗೋಳನ್ನ ಕೇಳೋದಿಕ್ಕೆ ತಯಾರಿಲ್ಲ. ನಮ್ಮ ದೇಶದಲ್ಲಿ ಅಲ್ಪಸಂಖ್ಯಾತರಿಗೆ ಇರೋ 1% ಅನುಕೂಲ ಕೂಡ ಬಾಂಗ್ಲಾದೇಶದಲ್ಲಿರುವಂತಹ ಹಿಂದೂಗಳಿಗಿಲ್ಲ. ದುರಂತ ಅಂದ್ರೆ ಭಾರತ ಸರ್ಕಾರ ಇನ್ನು ಮೀನಾಮೇಷವನ್ನ ಎಣಿಸ್ತಾ ಇದೆ. ಇನ್ನು ಚರ್ಚೆ ಮಾಡಿಕೊಂಡು ಕಾಲಹರಣವನ್ನ ಮಾಡೋದ್ರಲ್ಲಿಯೇ ಬ್ಯುಸಿ ಆಗ್ಬಿಟ್ಟಿದೆ ನಮ್ಮ ಭಾರತ ಸರ್ಕಾರ. ಭಾರತ ಸರ್ಕಾರದ ಒಂದು ಖಡಕ್ಕಾದ ಎಚ್ಚರಿಕೆ ಹೋಗದೆ ಇದ್ರೆ ಅಲ್ಲಿರುವ ಹಿಂದೂಗಳು ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಹೆಣಗಳಾಗಿ ಹೋಗೋದ್ರಲ್ಲಿ ಅನುಮಾನನೇ ಇಲ್ಲ. ಭಾರತ ಸರ್ಕಾರ ಯಾಕೋ ಏನೋ ಇನ್ನು ನರಸತ್ತ ಹಾಗೆ ವರ್ತನೆಯನ್ನ ಮಾಡ್ತಾ ಇರೋದು ನಿಜಕ್ಕೂ ಒಂದು ರೀತಿಯ ಖೇದಕರ. ಪ್ರಪಂಚದಲ್ಲಿರೋ ದೇಶಗಳನ್ನೆಲ್ಲ ಸುತ್ತಿ ಅಲ್ಲಿರೋ ಜನಗಳ ಬಗ್ಗೆ ಕಾಳಜಿ ತೋರಿಸೋ ಮೋದಿಗೆ ಭಾರತದ ಒಂದು ಭಾಗವೇ ಆಗಿದ್ದ ಬಾಂಗ್ಲಾ ಹಿಂದೂಗಳ ಬಗ್ಗೆ ಯಾಕೆ ಕಾಳಜಿ ಇಲ್ಲ, ಅಥವಾ ಕಾಳಜಿ ಇದ್ರೂ ಯಾಕೆ ಕಠಿಣವಾದಂತಹ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇನ್ನು ಪ್ರಧಾನಿ ಮೋದಿ ಒಮ್ಮೆ ಸರಿಯಾಗಿ ಗುಡುಗಿದ್ರೆ ಬಾಂಗ್ಲಾ ಅನ್ನೋ ಬಿಕಾರಿ ದೇಶ ನಡುಗೋಗುತ್ತೆ ಅಂತ ಪಾಕಿಸ್ತಾನವೇ ಈಗ ಭಿಕ್ಷೆ ಬೇಡೋ ಸ್ಥಿತಿಗೆ ಬಂದಿದೆ. ಅಂದ್ರೆ ಈ ಬಾಂಗ್ಲಾ ಯಾವ ಲೆಕ್ಕ ಹೇಳಿ? ಭಾರತ ಸರ್ಕಾರವೇ ಅಲ್ಲಿರುವ ಹಿಂದೂಗಳನ್ನ ಕಾಪಾಡದೆ ಹೋದ್ರೆ ಬೇರೆ ಯಾವ ದೇವರು ಕೂಡ ಅವರನ್ನ ಕಾಪಾಡೋದಕ್ಕೆ ಸಾಧ್ಯ ಇಲ್ಲ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ವಿಶೇಷ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.